ದಯಾನಂದ್ ಹೇಳಿ.
ಈಗ ಅದಕ್ಕೇನೆ ಅವ್ರ ಹತ್ರ ನಂಬರ್ಗಳು ತುಂಬ ಇದ್ದಾವೆ, ಯಾರಿಗಾರ ಅವ್ರಿಗೆ ಬೇಕಾದ್ರೆ ಪ್ರಚಾರ ಮಾಡೋಣ.
ಈಗ ಯಾರು ಪೇಷಂಟ್, ಯಾರು ಎಲ್ಲಿದ್ದಾರೆ,
ಏನಾದ್ರು ನಾಳೆವರೆಗೆ ಪೇಷಂಟು ಗಡ್ಜಗುಂಡಿಯವರು ಜಯದೇವದಲ್ಲಿ ಅವ್ರೆ.
ಏನಾಯ್ತು ಸಮಸ್ಯೆ?
ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಓಪನ್ ಸರ್ಜರಿಗೆ ಇದು ಮಾಡಕ್ಕೆ ಹೇಳವ್ರೆ.
ಆಪ್ರೇಷನ್ ಆಗಿದೆಯಾ?
ಆಪ್ರೇಷನ್ ಆಗಿಲ್ಲ, ಆಪ್ರೇಷನ್ ಮಾಡೋಕ್ಕೆ ಬ್ಲಡ್ ಬೇಕಾಗಿವ್ರಿಗೆ.
ಹಾಂ, ಬ್ಲಡ್ ಬೇಕು ಅಂತ. ಎಷ್ಟು ಬಾಟ್ಲು?
ಅವ್ರಿಗೆ 4 ಬಾಟ್ಲಿ ಹೇಳವ್ರೆ.
ಹೌದಾ?
ಎ ಬಿ ಪಾಸಿಟಿವ್ ಅವ್ರು ಸಿಗ್ತಾ ಇಲ್ಲ, ಒಬ್ರು ಸಿಕ್ಕವ್ರೆ, ಅವ್ರ ನಾಯಿ ಕಚ್ಚಿದ್ದಂತೆ 2 ವರ್ಷ ಗಂಟ ಬ್ಲಡ್ಡೇ ಕೊಡೋಂಗಿಲ್ವಂತ ಅವರು.
ಹಾಂ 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 ಹಾಂ
ಆಮೇಲೆ ಸ್ಮೋಕು ಅವು ಇವು ಅವು ಆಗುಲ್ಲ. ಆಮೇಲೆ 50 ವರ್ಷ ಮೇಲ್ಪಟ್ಟವ್ರು ಆಗುಲ್ವಂತೆ, ಶುಗರ್ ಇದ್ರೆ ಆಗುಲ್ವಂತೆ.
ಹಾಂ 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 ಹಾಂ
ಈ ಥರ ಸಮಸ್ಯೆಗಳವೆ.
ಹ್ಞೂ
ಹಿಂಗಾಗಿ ಸ್ವಲ್ಪ ಅದುವೇ ಬ್ಲಡ್ ಬ್ಯಾಂಕಲ್ಲಿ ಸಿಗ್ತಾ ಇದೆ, ಬಟ್ಟು ಅವರು ಬ್ಲಡ್ ಬ್ಯಾಂಕ್ದು ಅದು ಒಪ್ಪಲ್ಲ, ಅದು ಹೋಗಿ ಅಲ್ಲೇ ಕೊಡಬೇಕು.
ಹ್ಞೂ ರೀಪ್ಲೇಸ್ಮೆಂಟ್ ಕೊಡಬೇಕು. ಹಾಂ ಹಾಂ ಹಾಂ.
ಈ ಥರ ಸಮಸ್ಯೆ ಎದುರಾಗಿದೆ.
ಯಾಕೆ ಬ್ಲಡ್ ಬ್ಯಾಂಕಲ್ಲಿ ಸಿಕ್ಕದನ್ನ ಹಾಕ್ಬೋದಲ್ಲ? ಜೀವಾಧಾರದಲ್ಲೆಲ್ಲ ಸಿಗುತ್ತಲ್ಲ,
ಆಗಲ್ವಂತೆ, ಅದು ಅದು ಅಲ್ಲಿ ಆಗಲ್ವಂತೆ, ಅಲ್ಲಿ ಮಾತ್ರ ಆಗಲ್ಲ ಅಂತಂದ್ರು.
ಏಕೆ?
ಅದೇನೋ ಜಯದೇವದವ್ರು ಒಪ್ತಾ ಇಲ್ಲ.
ಓಕೆ.
ಹಾಂ,
ಈಗ ಜಯದೇವದವರು ಡಾಕ್ಟ್ರ್ ನಂಬರ್ ಇದೆಯಾ ನಿಮ್ಮ ಹತ್ರ?
ಡಾಕ್ಟ್ರ್ ನಂಬರು ನಮ್ಮ ಹತ್ರ ಇಲ್ಲ ಗುರುಗಳೇ. ಈಗ ಬಂದು ಹೋದ್ರು ಪಾಪ ಅವರು.
ಹಾಂ ಹಾಂ.
ಡಾಕ್ಟ್ರು ಬಂದು ಸದಾನಂದ ಗೌಡ ಅಂತ.
ಅಲ್ಲ, ಅವ್ರ ನಂಬರ್ ಇದ್ದರೆ ಏನು ವಿಚಾರ ಅಂತ ಕೇಳ್ಕೊಂಡು ಇದು ಆದಷ್ಟು ಗ್ರೂಪ್ಗೆಲ್ಲ ತಲುಪಿಸ್ತೀನಿ. ಯಾರನ್ನ ಡೊನೇಟರ್ ಇದ್ದರೆ ಸಿಗಲಿ. ಎ ಪಾಸಿಟಿವ್ ಅಲ್ಲ?
AB positive, A positive, AB positive.
A B positive. Okay, A B ಎರಡೂ ಬೇಕಾ? ಎ ಆರ್ ಹುಡುಕ್ಬೋದು, ಬಿ ಆರ್ ಹುಡುಕ್ಬೋದು.
ಹ್ಞೂ, ಎ ಇಲ್ಲಿ ಇಲ್ಲಿ ಎರಡೂ ಮಿಂಗಲ್ ಆಗಿರೋ ಆಗ್ಬೇಕು, ಸಪ್ರೇಟ್ ಅಲ್ಲ, ಎರಡು ಮಿಂಗಲ್ ಇರುವಂತೆ ಆಗ್ಬೇಕು.
ಎ ಬಿ ಆದರೆ ತುಂಬ ಕಷ್ಟ. ಹ್ಞೂ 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 ಹ್ಞೂ.
ಲೇಡೀಸ್ ಆಗಲ್ಲ, ಜೆಂಟ್ಸ್ ಆಗಬೇಕು.
ಹೌದು. ಈಗ ಯಾವತ್ತು ಆಪ್ರೇಷನ್ ಅವ್ರಿಗೆ?
ಹಾಂ, ನಾಳೆಗೆ ಡೇಟ್ ಕೊಟ್ಟವ್ರೆ ಗುರುಗಳೇ.
ಹೌದಾ?
ಹಾಂ, ಈಗ ಈ ಥರ.
ಈಗ ನೀವು ಟ್ರೈ ಮಾಡ್ತಾಯಿರಿ, ನಾನು ಗ್ರೂಪ್ಗೆಲ್ಲ ಹಾಕ್ತೀನಿ.
ಓಕೆ ಗುರುಗಳೇ, ಸ್ವಲ್ಪ thanks, ಸ್ವಲ್ಪ ಇದು ಮಾಡಿಕೊಡಿ, ಅರೇಂಜ್ ಮಾಡಿಕೊಡಿ.
ಆಯ್ತು ಅಣ್ಣ, ಮಾಡ್ತೀನಿ ಅಣ್ಣ. ಓಕೆ ಓಕೆ okay ಓಕೆ ಓಕೆ ಆಯಿತು.
ಅದು ಸ್ವಲ್ಪ ತುಂಬ ಬಡವರು ಅವರು.
ಅಲ್ಲ, ಬಡತನ ಇರಲಿ ಶ್ರೀತನ ಇರಲಿ, ಬ್ಲಡ್ ಕೊಡಲೇಬೇಕು.
ಅದು ಅದು ಮೇನು.
ಹ್ಞೂ ಹೌದು.
<laughs> ಹಾಂ,
ಆಯಿತು, ಮಾಡಿಸ್ಕೊಳ್ಳೋಣ ಬಿಡಿ. ಈಗ ಸಂಬಂಧಪಟ್ಟಂಥವ್ರಿಗೆಲ್ಲ ಕಳಿಸ್ತೀನಿ ನಾನು.
ಸರಿ ಗುರುಗಳೇ, ನೋಡಿ ನಿಮ್ಮ ಕಡೆಯಿಂದ ಒಂದು ಎರಡು ಆದರೆ ಇದು ಮಾಡಿಕೊಡಿ, ಹೆಂಗಾರು ಮಾಡೋಣ ಬೇಕಾದ್ರೆ.
ಆಯಿತಾ? ಓಕೆ, ಆಯ್ತು, ಎಲ್ಲ ಗ್ರೂಪಿಗೆ ಕಳಿಸ್ತೀನಿ. ಹೆಂಗೋ ಪಾಪ ಅವ್ರಿಗೆ ಅನುಕೂಲ ಆಗಲಿ.
ಸರಿ ಗುರುಗಳೇ, ಅದಕ್ಕೆ ನಿಮ್ಮ ಹತ್ರ ಆದರೆ ನಂಬರ್ಗಳು ತುಂಬ ಇದೆ, ಹಾಕ್ತಾರೆ ಸ್ವಲ್ಪ ಈ ಥರ ಗಾಡಿಗುಂಡಿ ಗ್ರಾಮದಲ್ಲಿ ಈ ಥರ ಇದು ಅಂತ ಅಂದ್ಬಿಟ್ಟು ಹಾಕಿದ್ರೆ ಯಾರು ದಾನಿಗಳು ಇರ್ತಾರೆ, ಎಲ್ಲ ನಮ್ಮಂಗೆ ಇರೋರು, ಇದು ಇರೋರು ಕೊಡ್ತೀನಿ ದಾನಿಗಳು ಅವರೇ, ಒಬ್ರಿಗೆ ಇದಾಯ್ತದೆ ಅಂತಂದ್ರೆ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಈಗಲೇ ಹಾಕ್ತೀನಿ ನಾನು, ಸುದ್ದಿ ಮಾಡಿ ಹಾಕಿ ಮತ್ತೆ ಎಲ್ಲರಿಗೂ ಕಳಿಸ್ಕೊಡ್ತೀನಿ. ಹೌದು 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 ಹೌದು. ನಮ್ದಾಗಿದ್ರೆ ನಮ್ಮದು ಕೊಟ್ಬಿಡುವ, ನಮ್ಮದು ಬಿ ಪಾಸಿಟಿವ್.
ಹಾಂ, ನಮ್ಮದು ಬಿ, ನಿಮ್ಮ ಗ್ರೂಪೇ.
ಆಯ್ತು, ಹೌದು. ಹಾಂ, ಓಕೆ ಓಕೆ, ಆಯಿತು, ಅರೇಂಜ್ ಮಾಡೋಣ ಬಿಡಿ.
<laughs> ಸರಿ ಗುರುಗಳೇ, ಆಯ್ತು ಆಯ್ತು.
ಓಕೆ.